Mangala Bachpan Play School Gadag Aksharabhyasada ಕಾರ್ಯಕ್ರಮ ಇದು. ಇಂಥ ಅಪೂರ್ವವಾದಂಥ ಒಂದು ಸಂಸ್ಥೆಯನ್ನು ಆರಂಭ ಮಾಡಿ ಈ ಭಾಗದಲ್ಲಿ ಮಕ್ಕಳಿಗೆ ಅಕ್ಷರ, ವಿದ್ಯೆ ಮತ್ತು ಆ ಶಿಕ್ಷಣದ ಬೆಳಕನ್ನು ನೀಡಲಿಕ್ಕೆ ಸನ್ನದ್ಧರಾಗಿರುವಂಥ ಡಾಕ್ಟರ್ ಅಮರೇಶ್ ಕೆ ನಾಶಿ ಅವರೇ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರ ಸಹಧರ್ಮಿಣಿ, ಧರ್ಮಪತ್ನಿ ಮತ್ತು ನಿವೃತ್ತ ಪ್ರಾಧ್ಯಾಪಕರಾದಂಥ ಶ್ರೀಮತಿ ಸರ್ವಮಂಗಳ ಅಮರೇಶ್ ನಾಶಿ ಅವರೇ, ಇಲ್ಲಿ ಸಮ್ಮಿಳಿತರಾಗಿರುವ ಎಲ್ಲ ಪಾಲಕರೇ, ಗಾಯಕರು ಬಂದಿದ್ದಾರೆ. ವಿಶೇಷವಾಗಿ ಪಾಲಕರು ಇಲ್ಲಿ ಬಂದಿದ್ದೀರಿ. ಇವತ್ತು Aksharabhyasada ಕಾರ್ಯಕ್ರಮ ಇದು. ಅಕ್ಷರ ಅಂದ್ರೆ ಭಗವಂತ, ಅಕ್ಷರ ಅಂದ್ರೆ ಪರಮಾತ್ಮ. ಮಕ್ಕಳಿಗೆ ಅಕ್ಷರವನ್ನು ಬರೆಸೋದು ಅಂದ್ರೆ ಅವರ ಹೃದಯದಲ್ಲಿ ಪರಮಾತ್ಮನ ಅನುಭೂತಿಯನ್ನು ಮೂಡಿಸೋದು. ಇದು ಒಂದು ಬಹಳ ದೊಡ್ಡ ಪರಂಪರೆ ಇದೆ ನಮ್ಮ ದೇಶದಲ್ಲಿ. ನಾವು ಅನ್ನಕ್ಕಾಗಿ ಬದುಕಿದವರಲ್ಲ, ನಾವು ಅಧಿಕಾರ, ಅಂತಸ್ತು, ದುಡ್ಡಿಗಾಗಿ ಬದುಕಿದವರಲ್ಲ. ಭಾರತೀಯರಂದ್ರೆ ಬೆಳಕಿಗಾಗಿ ಬದುಕಿದವರು, ವಿದ್ಯೆಗಾಗಿ ಬದುಕಿದವರು, ಅಮೃತತ್ವಕ್ಕಾಗಿ ಬದುಕಿದವರು. ಆ ವಿದ್ಯೆ, ಆ ಬೆಳಕು, ಆ ಅಮೃತತ್ವ ಬರತಕ್ಕಂಥದ್ದು ಅಕ್ಷರದಿಂದ ಬರ್ತದೆ. ಅಕ್ಷರ ಅನ್ನುವಂಥ ಶಬ್ದನೇ ಬಹಳ ವಿಶೇಷವಾಗಿರುವಂಥದ್ದು. ನಾವು ಆಗಲೇ ನೋಡಿದಂಗ ಅಕ್ಷರ ಅಂದ್ರೆ ಭಗವಂತ, ಕ್ಷರ ಅಂದ್ರೆ ಈ ಜಗತ್ತು. ಯಾವುದು ನಾಶ ಆಗ್ತದ ಅದಕ್ಕೆ ಜಗತ್ತಂತ ಕರೀತಾರೆ, ಅದಕ್ಕೆ ಕ್ಷರ. ಯಾವುದು ನಾಶ ಆಗೋದಿಲ್ಲವೋ, ಯಾವುದು ಸರ್ವಂತರ್ಯಾಮಿಯಾಗಿ, ಸರ್ವಶಕ್ತನಾಗಿ, ಸಾರ್ವಭೌಮನಾಗಿ ಸದಾಕಾಲದಲ್ಲಿ ಯಾವುದು ಇರ್ತದೋ ಅದು ಭಗವಂತ, ಅದು ಅಕ್ಷರ. ಅಂಥ ಅಕ್ಷರಗಳನ್ನು ಮೂಡಿಸುವಂಥ ಕಾರ್ಯಕ್ರಮ ಇದು. ನಮ್ಮ ಹಿಂದಿನ ಗುರುಕುಲದಲ್ಲಿ ಇದು ಇತ್ತು. ಇದು ಇತ್ತು ಅಷ್ಟೇ ಅಲ್ಲ, ಇದಕ್ಕೆ ಬಹಳ ಮಹತ್ವ ಇತ್ತು. ಇದಕ್ಕೆ ನಮ್ಮ ಜನ ಬಹಳ ಪ್ರಾಶಸ್ತ್ಯ ಕೊಡ್ತಾ ಇದ್ರು, ಕೊಡಬೇಕು ಕೂಡ. ಯಾಕಂದ್ರೆ ಮಗುವಿಗೆ Aksharabhyasa ಮಾಡಿಸ್ತಕ್ಕಂಥ ಕ್ರಿಯೆ ಏನದ ಅದು ವಿದ್ಯೆಯನ್ನ ಗಳಿಸ್ಬೇಕಾಗ್ಯದ. ಮುಂದೆ ಶಿಕ್ಷಣವನ್ನು ಪಡೆ ಸಮಾಜದಲ್ಲಿ ಅದಕ್ಕೊಂದು ಸ್ಥಾನ ಮಾನ ಬಂದು ಸಮಾಜದ ಮುಖ್ಯ ಪ್ರವಾಹಕ್ಕೆ ಮಗು ಬರಬೇಕಾಗಿದೆ. ಹಾಗೆ ಬರಬೇಕು ಅಂದ್ರೆ ಆ ಮಗು ವಿದ್ಯಾವಂತನಾಗಬೇಕು. ವಿದ್ಯೆ ಬಹಳ ದೊಡ್ಡದು, ದುಡ್ಡು ದೊಡ್ಡದಂತ ಹೇಳ್ತಾರೆ. ದುಡ್ಡು ದೊಡ್ಡಪ್ಪ, ವಿದ್ಯೆ ಅವರಪ್ಪ. ಹಾಗಾಗಿ ವಿದ್ಯೆಗೆ ಮೂಲ Aksharabhyasa.
ಇದು ಪ್ರತಿ ಶಾಲೆಯಲ್ಲಿ ನಡೀತಾ ಇತ್ತು. ನಮ್ಮ ಶಿಕ್ಷಕರು ಅದಕ್ಕೆ ಸನ್ನದ್ಧರಾಗಿರ್ತಾ ಇದ್ರು. ಹಾಗಾಗಿ ಮಗು ಅವತ್ತು ಶಾಲೆಗೆ ಬಂದು ಅಕ್ಷರಾಭ್ಯಾಸವನ್ನು ಆರಂಭ ಮಾಡ್ತಾ ಇತ್ತು. ನಾನು ಇಲ್ಲಿ ಬರೋ ಮುಂದೆ ಬಚ್ಪನ್ ಸ್ಕೂಲ್ ಒಳಗೆಲ್ಲ ಅಡ್ಡಾಡಿ ನೋಡ್ಕೊಂಡ್ ಬಂದೆ. ನನಗೆ ಬಹಳ ಸಂತೋಷ ಅನಿಸ್ತು. ಯಾಕಂದ್ರೆ ಮಕ್ಕಳ ಮನೋವಿಕಾಸಕ್ಕೆ ಅಗತ್ಯವಾಗಿರುವಂಥ ಎಲ್ಲ ಸಂಗತಿಗಳನ್ನ ನಾಶಿ ದಂಪತಿಗಳು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಬಹುಶಃ ಅವ್ರು ತಮ್ಮ ಮೊಮ್ಮಕ್ಕಳಿಗೆ ಮಾಡೋರೆಲ್ಲ ಗೊತ್ತಿಲ್ಲ ಇಷ್ಟು, ಆದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಮೊಮ್ಮಕ್ಕಳಿಗಾಗಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಾರಲ್ಲ, ಅಲ್ಲಿ ಒಂದು ಸದ್ಭಾವನೆ ಇದೆ. ಏನು ಸದ್ಭಾವನೆ? ಅರಿವಿನ ಬೆಳಕಿನ ಮೂಲಕವಾಗಿ ಮಕ್ಕಳು ಬದುಕನ್ನು ಕಟ್ಟಿಕೊಳ್ಳಲಿ, ಮಕ್ಕಳು ಬದುಕನ್ನು ಬಾಳಲಿ, ಸತ್ಪ್ರಜೆಗಳಾಗಿ ಬಾಳಲಿ ಅನ್ನುವಂಥ ಒಂದು ಮಹತ್ತರವಾದ ಸದುದ್ದೇಶ ಅಲ್ಲಿದೆ. ಹಾಗಾಗಿ ಇವತ್ತು ನಾವೇನಿಲ್ಲ ಅಕ್ಷರ ತೀಡಿಸಿದ್ವಿ, ಇದು ನಮ್ಮ ಪರಂಪರೆಯಿಂದ ಬಂದಿರುವಂಥ 6,000 7,000 ವರ್ಷಗಳಿಂದ ನಮ್ಮ ದೇಶದಲ್ಲಿ ಇದು ನಡೀತಾ ಬರ್ತಾ ಇದೆ. ಅವಾಗೆಲ್ಲ ಪಾಟಿದ್ದು, ಪಾಟಿ ಮೇಲೆ ನಾವು ತೀಡ್ತಿದ್ವಿ. ಆ ಪಾಟಿಯಲ್ಲಿ ತೀಡಿದ್ದನ್ನು ಅಳಕಿಸ್ತಿದ್ವಿ, ಅಳಕಿಸಿ ಮತ್ತೆ ತೀಡ್ತಿದ್ವಿ. ಅಳಕಿಸೋ ಉದ್ದೇಶ ಏನು ಅಂದ್ರೆ ಸರಿಯಾಗಿ ಮತ್ತೆ ಬರಿಬೇಕು ಅಂತ. ಅ ಅ ಅಕ್ಷರಾಭ್ಯಾಸದಿಂದ ನಾವಿವತ್ತು ಆರಂಭ ಮಾಡಿದ್ವಿ. ಎಲ್ಲ ಭಾಷೆಗಳಿಗೂ ಮೂಲ ಸ್ವರ, ಸ್ವರಕ್ಕೆ ಮೂಲ ಅ. ಹಾಗಾಗಿ ಅದು ಕನ್ನಡ ಇರಲಿ, ಅದು ಇಂಗ್ಲೀಷ್ ಇರಲಿ, ಅದು ಹಿಂದಿ ಇರಲಿ, ಅದು ಸಂಸ್ಕೃತ ಇರಲಿ, ಜಗತ್ತಿನ ಯಾವುದೇ ಭಾಷೆ ಇರಲಿ, ನಾವು ಎಲ್ಲ ಭಾಷೆಗಳನ್ನು ಕಲಿಯೋಣ. ಅದಕ್ಕೆ ಮೂಲಭೂತವಾಗಿ ವ್ಯಾಕರಣವನ್ನು ಕಲಿಯೋಣ. ಬಹಳ ಮಂದಿ ತಾಯಿಗಳಲ್ಲಿ ಬಂದಿರಿ. ನಾನು ನಿಮಗೊಂದು ಪ್ರಶ್ನೆ ಮಾಡ್ತೇನೆ, ನಿಮ್ಮ ಮಕ್ಕಳನ್ನ ಏನು ಮಾಡ್ಬೇಕಂತ ಮಾಡಿರಿ? ನಿಮ್ಮ ಮಕ್ಕಳನ್ನ ಏನು ಮಾಡ್ಬೇಕಂತ ಮಾಡಿರಿ? ನಿಮ್ಮ ಮುಂದೆ ಎರಡು ಆಯ್ಕೆಗಳಿದಾವೆ. ಒಂದು ಬಸವಣ್ಣ, ಚನ್ನಬಸವಣ್ಣ, ವಿವೇಕಾನಂದ, ರಮಣ ಮಹರ್ಷಿಗಳು, ಅರವಿಂದ ಮಹರ್ಷಿಗಳು, ಇಂಥ ಮಹಾನುಭಾವರನ್ನ, ಅಥವಾ ಅಕ್ಕ ಮಹಾದೇವಿ, ಮೀರಾಬಾಯಿ ಇಂಥ ಶರಣರನ್ನ ಶರಣೀಯರನ್ನ ಮಾಡ್ತಿರೋ, ಅಥವಾ ಮತ್ತೇನ್ ಮಾಡ್ಬೇಕಂತ ಮಾಡಿರಿ ನಿಮ್ಮ ಮಕ್ಕಳಿಗೆ? ನಾನು ಹಿಂಗೋ ಒಬ್ಬರು ಪ್ರಶ್ನೆ ಕೇಳಿದೆ ಒಬ್ಬ ಪಾಲಕರಿಗೆ. ಅವ್ರು ಎದ್ದು ನಿಂತ ಹೇಳಿದ್ರು, ಬುದ್ಧಿಯವರ, ನಮ್ಮ ಮಕ್ಕಳು ಸಜ್ಜನರಾದ್ರೆ ಸಾಕು, ಸಾತ್ವಿಕರಾದ್ರೆ ಸಾಕು, ನಮ್ಮನ್ನ ನೋಡುವಂಗಾದ್ರೆ ಸಾಕು ಅಂತ. ನಾನು ಹೇಳಿದೆ, ಅವ್ರು ಸಜ್ಜನರಾಗ್ತಾರೆ, ಅವ್ರು ಸಾತ್ವಿಕರು ಆಗ್ಬೋದು, ಆದ್ರೆ ನಿಮ್ಮನ್ನು ನೋಡ್ತಾರಂತ ನಿರೀಕ್ಷೆ ಇಟ್ಕೋಬೇಡ. ನಾವು ಬಹಳ ಮಂದಿ ಪಾಲಕರು ಅದನ್ನ ನಿರೀಕ್ಷೆ ಇಟ್ಕೋತೇವೆ. ನಾವು ಸಾಲಿ ಕಲಿಸೋದು ಅದಕ್ಕೆ ನಮ್ಮ ಮಕ್ಕಳಿಗೆ, ನಾವು ಮಕ್ಕಳಿಗೆ ಖರ್ಚು ಮಾಡೋದು ಅದಕ್ಕಂದ್ರ ನಮ್ಮ ಮಕ್ಕಳು ನಮ್ಮ ನೋಡ್ಬೇಕು ಹಾಗಂತ ಹೇಳಿ. ಈ ನಿರೀಕ್ಷೆಯನ್ನು ನಾವು ಇಟ್ಕೋಬಾರ್ದು. ಯಾಕೆ ನಾನು ಇದನ್ನ ನಿಷ್ಠುರವಾಗಿ ಹೇಳ್ತೇನೆಂದ್ರ, ಆ ನಿರೀಕ್ಷೆ ಇಟ್ಕೊಂಡ್ವಿ, ಅದು ಯಶಸ್ವಿ ಆಯ್ತು, ಖುಷಿ ಆಗತ್ತ. ಇಲ್ಲದೆ ಇದ್ರ ಅದು ಎಷ್ಟೋ ಸಲ ಹುಸಿ ಆಗತ್ತೆ.
ತಂದೆ ಮಕ್ಕಳಿಗೆ ಹದಗೆಟ್ಟುದುನ ಕಾಣೆಯ ಹೊಂದಿರುವರವರವರು ಅಹಮತೆಯ ಮೊಳೆಯವನ ತಂದೆಯಾರ ಮಕ್ಕಳಾರು ನಾನೆಂಬುದೆದ್ದು ನೆಲೆ ಬಂಧ ಮುರುವುದು ಬಳಿಕ ಮಂಕುತಿಮ್ಮ ಅಂತ ದೊಡ್ಡವರು. ಮಕ್ಕಳಿಗೆ ಶಾಲೆ ಕಲಿಸೋದು, Aksharabhyasa ಮಾಡಿಸೋದು, ಅವ್ರಿಗೆ ಒಳ್ಳೆ ಸಂಸ್ಕಾರ ಕೊಡೋದು, ಸಂಸ್ಕೃತಿ ಕಲಿಸೋದು, ಇದು ನಮ್ಮ ಕೆಲಸ. ಸ್ವಾಮಿ ವಿವೇಕಾನಂದರ ತಾಯಿ ನರೇಂದ್ರ, ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರ. ಅವ್ರ ತಾಯಿ ಹೆಸರು ಭುವನೇಶ್ವರ ದೇವಿ. ಅವರು ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ರು. ಇಂಥವ್ರು ಯಾರೋ ಒಬ್ರು ಕೇಳಿದ್ರು, ಏನಾಗ್ಬೇಕಂತ ಮಾಡಿ ಪಪ್ಪಿನಿ, ಏನಾಗ್ಬೇಕಂತ ಮಾಡಿ ಅಂತ ಆ ಮಗುವನ್ನು ಕೇಳಿದ್ರು. ಆ ಮಗು ದಿವಸ ಟಾಂಗ ಕುದುರೆ ಟಾಂಗಾದೊಳಗೆ ಶಾಲೆಗೆ ಹೋಗ್ತಿತ್ತದು ಕೂಸು. ಅದು ಹೇಳ್ತು, ದೊಡ್ಡ ಟಾಂಗ ತಂದು ದೊಡ್ಡ ಕುದುರೆ ತಂದು ನಾ ದೊಡ್ಡ ಕುದುರೆ ಸವಾರ ಆಗ್ತೇನೆ ಆಗಂತ. ಅವಾಗ ಭುವನೇಶ್ವರಿ ತಾಯಿ ಒಳಗೆ ಕರ್ಕೊಂಡೋಗಿ ಹೇಳ್ತಾಳು, ಈ ಕುದುರೆ ಈ ಸವಾರಿ ಇದು ಬೇಡ ನನಗೆ, ಕೃಷ್ಣನ ಆ ಭಗವದ್ಗೀತೆಯನ್ನ ಇಡೀ ಜಗತ್ತಿಗೆ ಸಾರುವಂತಹ ದೊಡ್ಡ ಸಂತ ಆಗ್ಬೇಕಾಗ್ಯದ ನೀನು ಬಾ ಅಂತ ಆ ಮಗುವನ್ನು ಕರ್ಕೊಂಡು ಆ ಭುವನೇಶ್ವರ ತಾಯಿ ಆ ನರೇಂದ್ರನಿಗೆ ಸಂಸ್ಕಾರ ಕೊಡ್ತಾಳ. ಇಲ್ಲಿ ಬಹಳ ಮಂದಿ ನೀವು ತಾಯಿಗಳು ಬಂದಿರಿ, ಪಾಲಕರು ಬಂದಿರಿ. ನಿಮಗೆಲ್ಲ ಏನ್ ಕಲ್ಪನೆ ಇರ್ತಾವ ಅಂದ್ರೆ, ಫೀ ಕೊಟ್ಟು ಬಿಟ್ಟಿವಿ ಶಾಲೆಗೆ, ನಾವು ಕಳಿಸ್ಬಿಟ್ಟು ನಮ್ ಕೆಲಸ ಮುಗೀತು ಅಂತ. ಇಲ್ಲ, ನಿಮ್ ಕೆಲಸ ಇವತ್ತಿನಿಂದ ಆರಂಭ ಆಯ್ತು. ಆ ಮಗು ಏನ್ ಕಲ್ತು ಬರ್ತದ, ಬಾಯಿಂದ ಏನ್ ಅಂತದ, ಮಾತಿನಿಂದ ಏನ್ ಅಭಿವ್ಯಕ್ತಿ ಮಾಡ್ತದ, ಅದ್ರ ಬಗ್ಗೆ ನೀವು ತುಂಬಾ ಹುಷಾರಾಗಿರ್ಬೇಕು. ಯಾವತ್ತಿಗೂ ಕೂಡ ಕೆಟ್ಟದ್ರ ಜೊತೆಗೆ ರಾಜಿ ಆಗ್ತಕ್ಕದ್ದಲ್ಲ, ಯಾವತ್ತೂ ಕೂಡ ಪಾಪದ ಜೊತೆಗೆ ಅಧರ್ಮದ ಜೊತೆಗೆ ರಾಜಿ ಆಗ್ತಕ್ಕಂಥದ್ದಲ್ಲ. ಹಾಗಾಗಿ ಆ ಮಗು ಏನ್ ಮಾತಾಡ್ತದ, ಅದರ ಅಭಿವ್ಯಕ್ತಿ ಹೇಗದ, ಅದರ ಮಾತುಗಳು ಹೇಗದವು, ಅದನ್ನ ತಾಯಿಗಳು ಗಮನಿಸ್ಬೇಕು. ಅದಕ್ಕೆ ನಮ್ಮಲ್ಲಿ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನುವಂಥ ಮಾತು ಸುಮ್ಮನೆ ಬಂದಿಲ್ಲ. ಅದು ನಮ್ಗೆ ಅನ್ವಯವಾಗತಕ್ಕಂಥದ್ದು, ನಮ್ಮ ಪರಂಪರೆಯಲ್ಲಿ ಬೆರೆತು ಹೋಗಿರುವಂಥ ಮಾತುಗಳು. ಅದಕ್ಕೆ ತಾಯಿಗಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಾ ಬಹಳಷ್ಟು ಮನ್ಯಾಗ ನೋಡೇನಿ, ಮುಂಜಾನೆದ್ದು ಕೂಡಲೇ ಬೊಗೋಣಿ ಚಾ ಇಡ್ತಾರ, ಒಂದು ಬೊಗೋಣಿ ಚಾ ಇಡ್ತಾರ. ಆ ನಂತರ ಆ ಬೊಗೋಣಿ ಚಾ ತಾವು ಗಂಗಳ ಗಂಟ್ಲೆ ಕುಡಿತಾರ, ಆ ಮಕ್ಕಳಿಗೂ ಗಂಗಳ ಗಂಟ್ಲೆ ಚಾ ಕುಡಿಯಕ್ಕೆ ಕಲಿಸ್ತಾರ. ಈಗ ಮಕ್ಕಳು ಚಾ ಕುಡಿಯಕ್ಕೆ ಕಲ್ತ ಮಕ್ಕಳು ನಾಳೆ ಬಾಟ್ಲಿ ಹಿಡಿತಾವೆ. ಬಾಟ್ಲಿ ಹಿಡಿಯಕ್ಕೆ ಕಲ್ತ ಮಕ್ಕಳು ನಾಳೆ ತಾಯಿಗಳು ಬಂದು ನಮ್ಗೆ ಹೇಳ್ತಾರೆ, ಬುದ್ಧಿಯವರ ನಮ್ಮ ಮಗ ಕುಡಿಯಕ್ಕೆ ಕಲ್ತಾನ, ಏನ್ ಮಾಡಿದ್ರಿ, ಎಲ್ಲಿ ಕಲಿಸಿದ್ರಿ ನೀವು? ನೀವಲ್ಲ ಕಲಿಸಿದ್ದು ಮನ್ಯಾಗ. ನೀವು ಮುಂಜಾನೆ ಕೂಡ ಸ್ನಾನ ಮಾಡಿ, ಮುಂಜಾನೆ ಕೂಡ ಲಿಂಗ ಪೂಜಾ, ದೇವ್ರ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಯಾವ್ದು ವಚನ ಪಾರಾಯಣ, ಯಾವ್ದಾದ್ರು ಆಧ್ಯಾತ್ಮದ ಪುಸ್ತಕದ ಪಾರಾಯಣ ಮಾಡಿದ್ರಂದ್ರ ನಿಮ್ಮ ಮಗ ಮಹಾತ್ಮ ಹಾಕಿದ್ನಲ್ಲ, ನೀವು ಕಲಿಸಿದ್ರಿ, ಅವ ಏನ್ ಕುಡಿಬೇಕು ಗೊತ್ತಿಲ್ಲ, ಅವಾಗ ಸಣ್ಣ ಯುದ್ಧ ಚಹಾ ಕುಡಿತಿದ್ದ, ಈಗ ಇದನ್ನು ಕುಡಿಯಕ್ಕೆ ಕಲ್ತ್ಬಿಟ್ಟ. ಹಾಗಾಗಿ ನಮ್ಮ ಮನೆಗಳು ಶುದ್ಧ ಆಗ್ಬೇಕಾಗ್ಯದ. ಮೊದ್ಲಾಗ ನಾನು ಬಂದ ಕೂಡಲೇ ಎಲ್ಲರೂ ಇಲ್ಲಿ ಆರತಿ ಮಾಡಿದ್ರು, ಕಳಸ ಬೆಳಗಿದ್ರು, ಸಂತೋಷದ ಸಂಗತಿನೇ. ಆದ್ರೆ ವಿಷ ಒಂದು ಕಾಲಕ್ಕೆ 9 ಮೊಳದ ಸೀರೆ ಉಡ್ತಿದ್ರು, ಮೈ ತುಂಬ ತಮ್ಮ ಅಂಗಾಂಗಗಳನ್ನೆಲ್ಲ ಮುಚ್ಚಿಕೊಂಡು, ಹಣೆ ತುಂಬ ಕುಂಕುಮ ಇಟ್ಟುಕೊಂಡು ಮುತ್ತೈದೆಯರಾಗಿ ಆ ಕಳಸ ಬೆಳಗುವುದಾದ್ರೆ ಅವ್ರು ನೋಡಿದ್ರ ಹೇಮರೆಡ್ಡಿ ಮಲ್ಲಮ್ಮ ನೋಡ್ದಂಗ ಆಗ್ತಿತ್ತು, ಅಕ್ಕಮಾದೇವಿ ನೋಡ್ದಂಗ ಆಗ್ತಿತ್ತು, ನಮಸ್ಕಾರ ಮಾಡ್ಬೇಕು ಅಂತ ಅನಿಸ್ತಿತ್ತು.
ಇವತ್ತ ಪ್ರತಿ ಮನೆಗೂ ಟಿವಿ ಬಂದ್ಬಿಟ್ಟವೆ. ಆ ಟಿವಿ ಬಂದು ಟಿವಿಯಾಗ ಬರುವಂಥ ಸುಂದರಾಂಗರನ್ನ ಸುಂದರಾಂಗಿಯರನ್ನ ನೋಡ್ತೇವೆ. ನಾವು ಹಂಗಾಗ್ಬೇಕಂತ ನಾವು ಬಯಸ್ತೇವೆ. ನಮ್ಮ ಮಕ್ಕಳು ಹಾಗಾಗ್ತಾ ಇದಾವೆ, ಹಾಗಾಗಬಾರ್ದು. ಅದಕ್ಕೆ ನಾನು ಅವಿಗೆ ಹೇಳ್ತಾ ಇದ್ದೆ, 94% ಮಾಡಿ ಅಲ್ಲವೇ, it is great. ಅದಕ್ಕಿಂತ ದೊಡ್ಡ ಸಂಗತಿ ಏನಂದ್ರೆ ಸೀರೆ ಉಡಕ್ ಕಲ್ಕೋ, ಅದಕ್ಕಿಂತ ದೊಡ್ಡ ಸಂಗತಿ ಅಂದ್ರೆ ಕುಂಕುಮ ಹಚ್ಕೊಳಕ್ ಕಲ್ಕೋ, ಅದಕ್ಕಿಂತ ದೊಡ್ಡ ಸಂಗತಿ ಏನಂದ್ರೆ ರೊಟ್ಟಿ ಮಾಡಕ್ ಕಲ್ಕೋಡ್ರಿ. ಇವತ್ತ ತಾಯಿಗಳು ತಾಯಿಗಳಾಗಿ ಉಳಿದ್ರೆ ಮಾತ್ರ ನಮ್ಮ ಕುಟುಂಬಗಳು ಕುಟುಂಬಗಳಾಗಿ ಉಳಿತಾವೆ. ಹಾಗಾಗಲಿ ಅಂತ ನಾನು ಹಾರೈಸ್ತೇನೆ. ಈ ಶಾಲೆಯಿಂದ ದೊಡ್ಡ ದೊಡ್ಡ ಮಕ್ಕಳು ಉನ್ನತೋನ್ನತವಾದಂಥ ಶಿಕ್ಷಣವನ್ನು ಪಡೆದು ನಮ್ಮ ನಾಸಿ ದಂಪತಿಗಳ ಕನಸನ್ನ ನನಸು ಮಾಡಲಂತ ಹಾರೈಸ್ತೇನೆ. ತಮಗೆಲ್ಲರಿಗೂ ನಮಸ್ಕಾರ.